ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಬಿಜೆಪಿ ಶಾಸಕರೇ ನಮ್ಮಲ್ಲಿ ಬರುತ್ತಾರೆ, ಸಚಿವ ಕಾಶಂಪೂರ್ ಹೊಸ ಬಾಂಬ್. ಸರ್ಕಾರ ಫಸ್ಟ್ ಕ್ಲಾಸ್ ಆಗಿ ನಡೆಯುತ್ತಿದೆ. ಮುದ್ದೇಬಿಹಾಳ ಕಾಂಗ್ರೆಸ್ ಜೆಡಿಎಸ್ನ ಒಬ್ಬನೇ ಒಬ್ಬ ಶಾಸಕನೂ ಬಿಜೆಪಿಗೆ ಹೋಗುವುದಿಲ್ಲ, ಬಿಜೆಪಿಯವರೇ ನಮ್ಮಲ್ಲಿ ಬರುತ್ತಾರೆ ಎಂದು ಸಹಕಾರ ಸಚಿವ ಬಂಡೆಪ್ಪ ಕಾಶಂಪೂರ್ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಯಾವ ಶಾಸಕರು ಹೋಗೋದಿಲ್ಲ. ಬಿಜೆಪಿ ಈಗ 7 ತಿಂಗಳಲ್ಲಿ ಎಷ್ಟ್ ಬಾಂಬ್ ಹಾಕಿದ್ರು ಎಲ್ಲ ಠೂಸ್ ಆಗುವ ಏನಂದ್ರಿ? ಈಗೂ ನಿನ್ನೆ ಎರಡು ಟಿವಿಯಲ್ಲಿ ಹೊಡಿತದ, ಅವೆಲ್ಲ ಠೂಸ್ ಬಾಂಬ್ಗಳೇ ಅದಾವ. ಗೊತ್ತಾಯ್ತಾ? ಯಾರೋ ಜೆಡಿಎಸ್ ಆಗಲಿ ಕಾಂಗ್ರೆಸ್ ಆಗಲಿ ಒಬ್ಬ MLA BJP ಕಡೆ ಹೋಗೋದಿಲ್ಲ, ಬರ್ದಿಟ್ಕೋರಿ ನೀವು. ಗೊತ್ತಾಯ್ತಲ್ಲ? ನಡ್ರಿ, ಉಲ್ಟಾ ಬಿಜೆಪಿ ಶಾಸಕರೇ ನಮ್ಮಲ್ಲಿ ಬರ್ತಾರ.
ಎಷ್ಟು ಜನ ಬರ್ತಾರೆ ಬಿಜೆಪಿ?
ಅದು ನೋಡ್ತಾ ಹೋಗಿ. ಯಾಕೆ ಹೇಳ್ತೀನಿ ಕೇಳಿ. ಈಗ ಅವ್ರಿಗೆ ಗೊತ್ತಾಯ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇಶದಲ್ಲೇ ಯಾರು ಸಾಲ ಮನ್ನಾ ಮಾಡಿಲ್ಲ, ಇವ್ರು ಮಾಡ್ತಾ ಇದಾರ, ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದಾರ, ಎಲ್ಲ ಭಾಗ್ಯಗಳು ಕೊಡ್ಲತ್ತಾರ ಅಂದ್ರ ಇನ್ನೊಂದ್ 4 ದಿನ ಗೊತ್ತಾಯ್ತು ಇದು ಸ್ಟೇಬಲ್ ಆಗಿ ಇದು ಫಸ್ಟ್ ಕ್ಲಾಸ್ ನಡೀತದ ಅಂದ್ರ ನಮ್ದೇನ್ ಕೆಲಸ ಇಲ್ಲ ಅಲ್ಲಿ ಬಿಜೆಪಿ ಇಲ್ಲ ಅಂತೇಳಿ ಅವರೇ ಈ ಕಡೆ ನಮ್ ಕಡೆ ಬರ್ಲಕ್ ಸ್ಟಾರ್ಟ್ ಮಾಡ್ಬಿಡ್ತಾರ. ಅದಕ್ಕೆ ಇದು ಹೆದರಿ ಅವಾಗ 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 ಒಂದೊಂದ್ ಪುಡಿ ಬಿಡ್ತಾರ. ಏನಂದ್ರಿ?
ಮುದ್ದೇಬಿಹಾಳದ ಮಾರ್ಗವಾಗಿ ಸೋಮವಾರ ತಿಂತಿನಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತೆರಳುತ್ತಿದ್ದ ವೇಳೆ ಪಟ್ಟಣದ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ಗೆ ಭೇಟಿ ನೀಡಿದ್ದ ವೇಳೆ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಮುಂಬರುವ ಬಜೆಟ್ನಲ್ಲಿ ರಾಜ್ಯದ ಜನತೆಗೆ ದಾಖಲೆ ಪ್ರಯೋಜನ ನೀಡುವ ಯೋಜನೆಯನ್ನು ಸಿಎಂ ನೀಡಲಿದ್ದಾರೆ ಎಂದು ಹೇಳಿದರು.
ಬರೇ ಬಿಜಾಪುರ ಅಂತ ಅಲ್ಲ, ಇಡೀ ರಾಜ್ಯಕ್ಕ ನನಗೆ ಅನ್ಸಿದ ಮಟ್ಟಿಗೆ ಬಹಳ ದಾಖಲೆ ಆದಂತ ಒಂದು ಯೋಜನೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನತೆಗೆ ಕೊಡುಗೆ ಕೊಡ್ತಾರ ಅಂತ.
ಇದೇ ವೇಳೆ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಸಚಿವ ಕಾಶಂಪುರ್ ಅವರು, ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಘೋಷಿಸಿರುವ ಸಾಲ ಮನ್ನಾ ಯೋಜನೆಯಡಿ 22 ಕೋಟಿ ರೂಪಾಯಿ ವಿಜಯಪುರ ಜಿಲ್ಲೆಯ ರೈತರಿಗೆ ದೊರೆಯಲಿದೆ ಎಂದು ತಿಳಿಸಿದರು.
ಬಿಜಾಪುರ್ನಲ್ಲಿ ನವೆಂಬರ್ ಎಂಡ್ ವರೆಗೆ 22 ಕೋಟಿ ನಾವು ರೈತರಿಗೆ ಸಾಲ ಮನ್ನಾ ಕೊಡಬೇಕು. ಅವೇನು ಅವ್ರದ್ದು ಅಕೌಂಟ್ ಎಲ್ಲ ಇದು ಆಗ್ಯಾವ. ನಿನ್ನೆವರೆಗೆ 10 ಕೋಟಿ ಟ್ರಾನ್ಸ್ಫರ್ ಮಾಡಿದೀವಿ.
ನಿನ್ನೆವರೆಗೆ.
ನಿನ್ನೆವರೆಗೆ ಇಡೀ ರಾಜ್ಯದಲ್ಲಿ ನವೆಂಬರ್ ವರೆಗೆ 2,20,000 ರೈತರಿಗೆ ಕೊಡ್ಬೇಕಾಗಿತ್ತು. ನಿನ್ನೆವರೆಗೆ 1,70,000 ರೈತರಿಗೆ ಕೊಟ್ಬಿಟ್ಟಿದೀವಿ. ಎಷ್ಟರೇ ಇರ್ಲಿ ಪ್ರಶ್ನೆ ಅದು ಬೇಡ. ನಾವು ರೈತರಿಗೆ ವಾಗ್ದಾನ ಮಾಡಿದಂತ ಸಾಲಗಳು ಈಗ ನಮ್ಮ ಸಹಕಾರ ಇಲಾಖೆಯಲ್ಲಿ 1 ಲಕ್ಷ ಮನ್ನಾ ಮಾಡಿದ್ವಿ, ಅದು ಸಂಪೂರ್ಣ ಕೊಡ್ತಾ ಇದೀವಲ್ಲ. ಇಲ್ಲೇ ಇದೇ ಇದರಲ್ಲಿ ಹೋದ ವರ್ಷ ಸುಮಾರು 650 ಕೋಟಿ ಮನ್ನಾ ಆಗಿದೆ ಬಿಜಾಪುರ್ಕ. ಈ ವರ್ಷ 650 ಕೋಟಿ ಮನ್ನಾ ಆಗ್ತಾ ಇದೆ. ಗೈಡ್ಲೈನ್ಸ್ ಏನೂ ಇಲ್ಲ. ಮಾಹಿತಿ ಕೇಳಿದ್ವಿ, ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ಯಾವ್ದಾರ ರೈತರಿಗೆ ಇವತ್ತಿನ ತನ ಏನಾರು ನೋಟಿಸ್ ಹೋಗಿದ್ಯಾ ಹೇಳ್ರಿ? ಎಲ್ಲರ ಮನೆ ಮುಂದೆ ಇದು ಕಟ್ರಿ ಅಂತ ಹೇಳ್ತಿದೀವ? ಏನಿಲ್ಲ. ಯಾರು ರೈತರು ಯಾರು ಗಾಬರಿ ಬೀಳೋದ್ ಬೇಕಾಗಿಲ್ಲ. ಏನಂದ್ರಿ, ನಾವು ಸಿಸ್ಟಮ್ ತರ್ತಾ ಇದ್ವಿ. ಇದು ಒಂದು ಕಂಪ್ಯೂಟರೈಸೇಷನ್ ಮುಖಾಂತರ ಯಾವನೋ ಸೆಕ್ರೆಟರಿ ಒಬ್ಬ ತಾವನ್ನು ಅವ್ರ ರೈತರ ಹೆಸರು ಮೇಲೆ ತಾಯಿ ಎತ್ತಿದ್ದು ಗೊತ್ತಾಗ್ತಿದ್ದಿಲ್ಲ, ಗೊತ್ತಾಯ್ತಾ? ಈ ಸಿಸ್ಟಮ್ ಮಾಡ್ತಾ ಇದ್ದೇವೆ ಅಷ್ಟೇ, ಗೊತ್ತಾಯ್ತಾ? ಅದಕ್ಕೆ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಇರಲಿ, ನ್ಯಾಷನಲ್ ಬ್ಯಾಂಕ್ ಇರಲಿ, ಈ ಸಿಸ್ಟಮ್ ಅಪ್ಡೇಟ್ ಆಗ್ಲಕ್ಕೆ 2 ದಿವಸ ಲೇಟ್ ಆಗ್ಬೋದು ವಿನ ಯಾರಿಗೂ ರೈತರ ಸಾಲ ನಿಂದ ವಂಚಿತ ಮಾಡ್ಬಿಡಲ್ಲ.
ಸಚಿವ ಎಂಬಿ ಪಾಟೀಲ್, ಕಾಂಗ್ರೆಸ್ನ ಹಿರಿಯ ಮುಖಂಡ ಶಾಮನೂರು ಶಿವಶಂಕರಪ್ಪನವರು ದೊಡ್ಡವರು, ನಾವೆಲ್ಲ ಸಣ್ಣವರಪ್ಪ, ಅವರು ಗೌಡ್ರು ಇವರು ಗೌಡ್ರು, ಅವರ ಬಗ್ಗೆ ನಾವೆಲ್ಲ ಮಾತನಾಡುವಷ್ಟು ದೊಡ್ಡವರಲ್ಲ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಇದೇ
ದೊಡ್ಡವರಪ್ಪ, ನಾವು ಸಣ್ಣವರಾಗಿ ಮಾತಾಡ್ಲಿಕ್ಕೆ ಆಗಲ್ಲ. ಅವರು ಗೌಡ್ರು, ಅವರು ಗೌಡ್ರು, ಗೌಡ್ರುಗಳ ಮಧ್ಯದಲ್ಲಿ ನಾವ್ಯಾಕೆ ಹೋಗೋದು? ಏನನ್ರಿ, ಗೌರವಾನ್ವಿತ ಪ್ರಧಾನಿಗಳು ಯಾವ ಕಂಟೆಸ್ಟ್ ಅಲ್ಲಿ ಹೇಳಿದಾರ ನಾ ಅದ್ರ ಬಗ್ಗೆದಾಗ ಮಾತಾಡಲ್ಲ. ಒಂದು ಅದೇ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮ್ಮಿಶ್ರ ಸರ್ಕಾರದಲ್ಲಿ ಅವ್ರದೇ ಆದಂತ ಚಿಂತನ ಮಂಥನ ಇದರಲ್ಲಿ ಬಹಳ ಒಳ್ಳೆ ರೀತಿಯಿಂದ ಇವತ್ತು ನಡೆಸ್ತಾ ಇದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಯಾರೋ ಈ ಲಾಸ್ಟ್ ಟೈಮ್ ಹೆಂಗೆ ತಪ್ಪು ಮಾಹಿತಿ ಕೊಟ್ರಲ್ಲ, 800 ಜನರಿಗೆ ಸಾಲ ಮನ್ನಾ ಕೊಟ್ಟಿದಾರ ಅಂತ ಯಾರು ಹೇಳಿದ್ರು? ಮೋದಿಯವರು ಹೇಳಿದ್ರು. ಈಗ ನಿಮ್ಮ ಎದುರುಗಡೆನೆ ಡೈಲಿ ಆ ಕಡೆ ಇಡ್ತಾ ಇದೀವಲ್ಲ, ಈ ತರ ಯಾರೋ ಒಬ್ಬರು ಅವರಿಗೆ ರಾಂಗ್ ಗೈಡೆನ್ಸ್ ಕೊಟ್ಟಿದಾರ, ಅದು ಹಂಗೆ ಹೇಳ್ಬಿಟ್ಟಿದಾರ.
ವೇಳೆ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಜೆಡಿಎಸ್ ವತಿಯಿಂದ ಸಹಕಾರ ಸಚಿವ ಬಂಡೆಪ್ಪ ಕಾಶೆಂಪುರ ಅವರನ್ನು ಸನ್ಮಾನಿಸಲಾಯಿತು. ಕರ್ನಾಟಕ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಹೊಸವಾಲ್, ಉಪಾಧ್ಯಕ್ಷ ನಿಂಗಣ್ಣ ಚಟೇರ್, ಜೆಡಿಎಸ್ ನಾಯಕಿ ಮಂಗಳಾದೇವಿ ಬಿರಾದರ್, ನಿರ್ದೇಶಕರಾದ ರಾಜು ಕರಂಡಿ, ಸುರೇಶ್ ಕಮಾತ್, ಶಿವಕುಮಾರ್ ಬಿರಾದರ್, ವೆಂಕಟಗೌಡ ಪಾಟೀಲ್, ಮುತ್ತು ಕಡಿ, ಮುಖಂಡ ಶಾಂತಗೌಡ ಬಿರಾದರ್, ಅರವಿಂದ್ ಕಾಶಿನಕುಂಟಿ, ಗುರುಲಿಂಗಪ್ಪಗೌಡ ಪಾಟೀಲ್, ಮಾಜಿ ಉಪಾಧ್ಯಕ್ಷ ಬಸನಗೌಡ ಪಾಟೀಲ್, ಈರಪ್ಪ ರೇವಡಿ, ರುದ್ರಗೌಡ ಅಂಗಡಿಗಿರಿ, ಸಹಕಾರ ಇಲಾಖೆ ಸಹಾಯಕ ನಿಬಂಧಕ ಪಿಬಿ ಕಾಳಗಿ ಮತ್ತಿತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.